Hello friends, welcome to our YouTube channel. ನೋಡಿ, ನಿನ್ನೆ home minister, Karnataka home minister G Parameshwar ಅವರು ಈ ಒಂದು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದು ಮೀಟಿಂಗ್ ಮಾಡಿದ್ದಾರೆ. ಆ್ಯಂಡ್ ಅದರ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವರು ಟ್ವೀಟ್ ಮಾಡಿರುವಂಥ ಒಂದು ಟ್ವೀಟ್ ಹರಿದಾಡ್ತಾ ಇದೆ. ಒಂಬೈನೂರ ಎಂಬತ್ತ್ಮೂರು ವಾರ್ಡರ್ ಅಂದರೆ ಜೈಲೊಳಗಿರುವಂಥ ಪೊಲೀಸ್ ಕಾನ್ಸ್ಟೇಬಲ್ಗಳ ಹುದ್ದೆಗಳು ಮತ್ತು ಹದಿನೈದು ಹದಿನೇಳು ಜೈಲರ್ಗಳ ನೇಮಕಾತಿಗೆ ಶೀಘ್ರವೇ ಕ್ರಮ ವಹಿಸಲಾಗ್ತದೆ ಅಂತ ಕೂಡ ಹೇಳಿದ್ದಾರೆ. ಯಾರ್ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಿದ್ದೀರಿ, ನನಗೆ ಗೊತ್ತಿದೆ ನಿಮ್ಮ ಪ್ರಶ್ನೆ, ಸರ್ ಆ ಹೋಮ್ ಮಿನಿಸ್ಟರ್ ಮಾತೇನು ಕೇಳ್ತೀರಿ ಬಿಡ್ರಿ, ಅವ ಹಾಗೆ ಹೇಳ್ತಾನೆ ಬಿಡ್ರಿ, ಅವ ಈಗ ಕಾಲ್ಫಾರ್ಮ್ ಮಾಡಂಗಿಲ್ಲ ಬಿಡ್ರಿ ಅಂತೆಲ್ಲ ನೀವು ಅನ್ಬೋದು. But he is a home minister, ಅವ್ರೇನು ಹೇಳಿರ್ತಾರೆ ಆ ಒಂದು ಮಾಹಿತಿಯನ್ನು ಪಾಸ್ ಮಾಡುವುದಷ್ಟೇ ನನ್ನ ಉದ್ದೇಶ ಆಗಿರ್ತೈತಿ. ಆ್ಯಂಡ್ ನಿಜವಾಗ್ಲೂ ಸರ್ಕಾರಿ ಹುದ್ದೆ ಒಳಗೆ ಯಾರು ಜಾಯ್ನ್ ಆಗಬೇಕು ಅಂತಿದ್ರಿ, ಕಾಲ್ ಫಾರ್ಮ್ ಅಂತೂ ಬರ್ತವೆ. ಆ್ಯಂಡ್ ಅವರು ಅಲ್ಲಿರುವಂಥ ಇಪ್ಪತ್ತೆರಡು ಇನ್ಸ್ಪೆಕ್ಟರ್, ಮೂರು ಜನ ಅಸಿಸ್ಟೆಂಟ್ ಸೂಪರ್ಡೆಂಟ್ ಹುದ್ದೆಗಳು ಓವರ್ ಆಲ್ ಆಗಿ ರಿವ್ಯೂ ಮಾಡಿದ್ದಾರೆ. ನಿಮಗೆ ಆರು ತಿಂಗಳು ಆಗ್ಬೋದು, ವರ್ಷನೂ ಆಗ್ಬೋದು, ಒಂದು ತಿಂಗಳು ಆಗ್ಬೋದು, ಹದಿನೈದು ದಿನವೂ ಆಗ್ಬೋದು. Okay, whatever it might be, ನಿಮಗೆ ಕಾಲ್ ಫಾರ್ಮ್ ಮಾಡ್ತಾರೆ. ಅಲ್ಲಿವರೆಗೂ ನೀವು ಕಾಯ್ಬೋದು ಗೈಸ್. ನಿಮಗೆಲ್ಲರಿಗೂ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಅಧಿಸೂಚನೆ ಬರುವುದು ತಡವಾಗಬಹುದು, ಇದು ನಮ್ಮ ಕೈಯೊಳಗಿಲ್ಲ. ನೀವೇ ಆಯ್ಕೆ ಮಾಡಿರುವಂಥ ಸರ್ಕಾರ ಇವತ್ತು ಆಳ್ವಿಕೆ ಮಾಡ್ತಾ ಇದೆ. ನೆಕ್ಸ್ಟ್ ಟೈಮ್ ನೀವು ಓಟ್ ಹಾಕಬೇಕಾದ್ರೆ ಕೇರ್ಫುಲ್ ಆಗಿ ಓಟ್ ಹಾಕ್ಬೋದು. ಅದನ್ನು ಬಿಟ್ಟು ಬೇರೆ ಏನೂ ಮಾಡೋಕ್ಕಾಗೋದಿಲ್ಲ, because ours is a democratic country. ಆಮೇಲೆ ಬಿಜಾಪುರದೊಳಗೆ ಏನು ಸ್ಟ್ರೈಕ್ ಎಲ್ಲ ಮಾಡ್ತಿದ್ದಾರೆ, ಸಾಧ್ಯ ಆದರೆ ನೀವು ಹೋಗಿ ನಿಮ್ಮ ಸಪೋರ್ಟನ್ನು ಅದಕ್ಕೆ ಮಾಡಿರಿ, ಯಾರ್ಯಾರೆಲ್ಲ ಬಿಜಾಪುರದೊಳಗೆ ಅದೀರಿ. ಯಾಕಂದರೆ ಕಾಲ್ ಫಾರ್ಮ್ಸ್ ಆಗಿರ್ಬೋದು, ರೋಸ್ಟರ್ ವ್ಯವಸ್ಥೆ ಆಗಿರ್ಬೋದು, ಬೇಜವಾಬ್ದಾರಿಯಿಂದ ಕೂಡಿರುವಂಥ ಸರ್ಕಾರ ಇರೋದ್ರಿಂದ ಇವತ್ತು ರೈತರಾಗಿರ್ಬೋದು, ಅನ್ಎಂಪ್ಲಾಯ್ ಯುವಕರಾಗಿರ್ಬೋದು ಕಷ್ಟ ಅನುಭವಿಸ್ತಾ ಇರೋದನ್ನು ನಾವು ಕಾಣ್ತೀವಿ. ಅಧಿಸೂಚನೆ ಬರಬಹುದು ಬರುವುದು ತಡವಾಗಬಹುದು, ಆದರೆ ನಿಮ್ಮ ತಯಾರಿ ತಡವಾಗಬಾರ್ದು. ಅಧಿಸೂಚನೆ ಬಂದ ಮೇಲೇ ನಾನು ತಯಾರಿ ಮಾಡ್ತೀನಿ ಅನ್ನುವಂಥ ವಿದ್ಯಾರ್ಥಿಗಳು ಬಹಳಷ್ಟು ಜನ ಇದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ತಯಾರಿ ತಡ ಆಗಬಾರ್ದು, ಅಲ್ಲಿ ತನಕ ವೇಟ್ ಮಾಡಬೇಡ್ರಿ. ಅಧಿಸೂಚನೆ ಬಂದ ಮೇಲೆ two to three months time ಇರ್ತದೆ. ನೀವು ನೋಡ್ರಿ, ಒಂದು ದಿನದೊಳಗೆ ಮೂರು ಹೊತ್ತು ಎರಡು ಹೊತ್ತು ಏನು ಊಟ ಮಾಡ್ತೀರಿ, ಅದನ್ನು ಹೊತ್ತೊತ್ತಿಗೆ ಮಾಡಿದಾಗ ನಿಮ್ಮ ಬಾಡಿ ಕರೆಕ್ಟಾಗಿ ಡೈಜೆಸ್ಟ್ ಮಾಡಿಕೊಳ್ಳುತ್ತೆ. ಹಾಗೇನೆ ಸಮಯಕ್ಕೆ ತಕ್ಕಂಗೆ ಪ್ರತಿದಿನ ಯಾರು ಓದ್ಕೋತಿದ್ದೀರಿ, ಯಾರು ಪ್ರಯತ್ನ ಮಾಡ್ಕೋತಿದ್ದೀರಿ, ಯಾರು ಇಂಪ್ರೂವ್ ಮಾಡ್ಕೋತಿದ್ದೀರಿ, ಅವರು ಮಾತ್ರ ಎಕ್ಸಾಮ್ ಒಳಗೆ ಪಾಸ್ ಆಗಲಿಕ್ಕೆ ಸಾಧ್ಯ ಇದೆ. ಒಂದು ದಿನದ ಪೂರ್ತಿ ಊಟನ ಒಂದೇ ಸರ್ತಿಗೆ ಮಾಡಿದರೆ ನಿಮ್ಮ ಹೊಟ್ಟೆ ಹೆಂಗೆ ಕೆಟ್ಟೋಗುತ್ತೆ, ಹಾಗೇನೆ ಯಾವಾಗ ಅಧಿಸೂಚನೆ ಬರುತ್ತೆ ಅವಾಗ ಏನಾದರೂ ನೀವು ಒಂದೇ ಬಾರಿಗೆ ಬಂದು ಎರಡು ತಿಂಗಳೊಳಗೆ ಎಲ್ಲ ಸಬ್ಜೆಕ್ಟ್ ಓದ್ತೀನಿ ಅಂದ್ರೆ ಬೈಪಟ್ಟು ಹಾಕಬೇಕಾಕೈತಿ. ಕಾಂಪಿಟೇಟಿವ್ ಎಕ್ಸಾಮ್ನಾಗ ಇದು ಭಾಳನೇ ಕಷ್ಟ ಆಗೈತಿ. ಇವತ್ತು ಎಲ್ಲ ಎಕ್ಸಾಮ್ಸ್ನ ಕೆ ಇ ಎ ಕೊಟ್ಟಿರೋದ್ರಿಂದ ಮೊದಲಿನ ಥರ ಕ್ವಶನ್ ಪೇಪರ್ ಬರೋದಿಲ್ಲ. ಅಂದರೆ ಹಾಗಂದರೆ ಸರ್ ಮೊದಲಿನ ಥರ ಕ್ವಶನ್ ಪೇಪರ್ ಬರೋದಿಲ್ಲ, ಟಫ್ ಬರ್ತದೇನ್ರಿ ಭಾಳ? ಇಲ್ಲ, ಟಫ್ ಬರ್ತದಂತ ಹೇಳ್ತಾ ಇಲ್ಲ ನಾನು. ಆದರೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಬದಲಾಗ್ತಾ ಇದೆ, ಅದನ್ನು ಅರ್ಥ ಮಾಡಿಕೊಂಡು ನೀವು ಪ್ರಿಪ್ರೇಷನ್ ಮಾಡಬೇಕಾಗಿದೆ. ಓಕೆ, ಯಾವಾಗ ಅಧಿಸೂಚನೆ ಬರ್ತೈತಿ ನಮ್ಮ ಕೈಯೊಳಗಿಲ್ಲ, ಆದರೆ ನಿಮ್ಮ ಪರಿಶ್ರಮ ದಿನಾಂಕ ಮಾತ್ರ ನಿಮ್ಮ ಕೈಯೊಳಗೈತಿ, ಈ ದಿನ ಮಾತ್ರ ನಿಮ್ಮ ಕೈಯೊಳಗೈತಿ. ಇವತ್ತು ಎಷ್ಟು ಇಂಪ್ರೂವ್ ಮಾಡ್ತೀರಿ? ವಾರ್ಡರ್ ಹುದ್ದೆ, ಪೊಲೀಸ್ ಹುದ್ದೆಗೆ ಪ್ರಿಪ್ರೇಷನ್ ಮಾಡ್ತೀರಿ, ಆದರೆ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಆಗಲಿ, ಪ್ರಬಂಧ ಬರೆಯೋದಾಗಲಿ ಯಾಕೆ ನೀವು ನೀವು ಪ್ರಯತ್ನ ಮಾಡೋದಿಲ್ಲ? ಓಕೆ, ಅದ್ರ ಬಗ್ಗೆನೂ ಕೂಡ ನಿಗಾ ವಹಿಸಿ ಗೈಸ್. ಈ ಒಂದು ಅಪ್ಡೇಟ್ನ ನಾನು ನಿಮಗೆ ಕೊಡಬೇಕಾಗಿತ್ತು. ಡೆಫಿನೆಟ್ಲಿ ಅಧಿಸೂಚನೆ ಬರುವುದು ತಡ ಆಗ್ಬೋದು, ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ಪ್ರಿಪ್ರೇಷನ್ ತಡ ಆಗಬಾರ್ದು. ಆ ನಿಟ್ಟಿನೊಳಗೆ ನೀವೆಲ್ಲರೂ ಕೂಡ ನಿಮ್ಮ ಪ್ರಿಪ್ರೇಷನ್ನ ಕಂಟಿನ್ಯೂ ಮಾಡ್ತೀರಿ ಅನ್ನುವಂಥ ಭರವಸೆ ನನಗಿದೆ. ಆ್ಯಂಡ್ it's very important, ಪ್ರತಿಯೊಬ್ಬರ ಜೀವನದೊಳಗೂ ಕೂಡ ಇಂಥ ಒಂದು ಸಮಯ ಬರುತ್ತೆ. ಸಮ್ ಟೈಮ್ ನೀವು ಪಾಸ್ ಆಗಿ ಕೂಡ ವೇಟ್ ಮಾಡುವಂಥ ಸಂದರ್ಭಗಳು ಬರ್ಬೋದು, ಆದರೆ ಏನೂ ಮಾಡೋಕ್ಕಾಗೋದಿಲ್ಲ. ನಾವು ಒಂದು ವ್ಯವಸ್ಥೆ ಒಳಗೆ ಇರ್ತೀವಿ ಅಂದರೆ we have to accept it. ಆ ಟೈಮ್ ಒಳಗೆ our silence is the best. ಅದನ್ನು ಬಿಟ್ಟು ಏನು ಮಾಡ್ಬೋದು ಅಂದರೆ, ಹೆಂಗೆ ವಿದ್ಯಾರ್ಥಿಗಳು ಸ್ಟ್ರೈಕ್ ಎಲ್ಲ ಮಾಡುವುದ್ರ ಮೂಲಕ ಸರ್ಕಾರಕ್ಕೆ ತಮ್ಮ ಹಕ್ಕುಗಳ ಬಗ್ಗೆ ಕೇಳಿದರು, ಸೊ ಹಾಗೆ ಮ್ಯಾಕ್ಸಿಮಮ್ ನಾವು ಮಾಡ್ಬೋದು ಗೈಸ್. ಸೊ ಅದರಿಂದ ಯಾರ್ಯಾರು ಓದ್ತಿದ್ರು nine hundred an around thousand post ನಿಮಗೆ ವಾರ್ಡರ್ ಕೂಡ ಬರುವಿದ್ದಾವೆ, ಪೊಲೀಸ್ ಕಾನ್ಸ್ಟೇಬಲ್ ಕೂಡ ಬರುವಿದ್ದಾವೆ, ಪಿ ಎಸ್ ಐ ಬರುವಿದ್ದಾವೆ. ಹಾಂ, ಅದು ಆರು ತಿಂಗಳು ಮೂರು ತಿಂಗಳು ಲೇಟ್ ಆಗ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, but definitely it will come. So ಅದಕ್ಕೆ ನಿಮ್ಮ ಪ್ರಿಪ್ರೇಷನ್ ಕಂಟಿನ್ಯೂ ಆಗಲಿ. ಆದಷ್ಟು ಬೇಗ ಇನ್ನೊಂದು ಟ್ವೆಂಟಿ ಡೇಸಲ್ಲಿ ನಮ್ಮ ಒಂದು ಕನಮಡಿ ಇನ್ಸ್ಟಿಟ್ಯೂಟ್ ಸಂಸ್ಥೆನ ಸಪ್ತಾಪುರದಲ್ಲಿ, ಧಾರವಾಡದ ಸಪ್ತಾಪುರದಲ್ಲಿ ಬ್ರ್ಯಾಂಚ್ ಓಪನ್ ಆಗ್ತಾ ಇದೆ. And interested candidates can join our coaching institute. ಈಗಿಂದಾನೇ ನಾನು ಹೇಳ್ತಾ ಇದ್ದೀನಿ, ಯಾರ್ಯಾರು ಜಾಯ್ನ್ ಆಗೋರು ಇದ್ದೀರಿ, paper one, paper two, general studies ಎಲ್ಲ ಸಬ್ಜೆಕ್ಟ್ ಇರುವಂಥದ್ದು, ಟೆಸ್ಟ್ ಸೀರೀಸ್ಗಳು ಪ್ರತಿಯೊಂದು ಕೂಡ ಪ್ರಾರಂಭ ಆಗ್ತವೆ. ಪ್ರತಿಯೊಂದನ್ನು ನನ್ನ ಆನ್ಲೈನ್ ಕ್ಲಾಸ್ ಹೇಗಿರ್ತವೆ ಸೊ ಅದೇ ಥರ ಡೀಟೇಲ್ ಆಗಿಯೇ ನಿಮಗೆ ಹೇಳ್ಕೊಡುತ್ತೆ. ಹೊಸ ಎಕ್ಸಾಮ್ ಪ್ಯಾಟರ್ನ್ ಪ್ರಕಾರ ಯಾವ ಥರ ಪ್ರಿಪೇರ್ ಮಾಡಿದರೆ ನಿಮಗೆ ಪಾಸ್ ಆಗಲಿಕ್ಕೆ ಉಪಯೋಗ ಆಗುತ್ತೆ ಅನ್ನೋದರ ಮೇಲೇ ನಮ್ಮ ಮೋ ಮೇನ್ ಫೋಕಸ್ ಇರುತ್ತೆ. ಸೊ ಆಮೇಲೆ ನಾವು ಅಪ್ಡೇಟ್ ಆಗಿ ನಿಮಗೆ ಅಪ್ಡೇಟ್ ಮಾಡ್ತೀವಿ ಹೊರತು ಹಿಂದೆ ಓದಿರೋದನ್ನು ಹೇಳೋದಿಲ್ಲ. ಸೊ ಆ ಥರ ನಿಮಗೆ ಭರವಸೆ ಇದ್ದರೆ you can definitely come and join our institute, Kanamadi institute in Saptapur. Saptapur ಬಾವಿ ಹತ್ರನೇ ನಮ್ಮ ಸೆಂಟರ್ ಓಪನ್ ಮಾಡ್ತಾ ಇದ್ದೀವಿ. ಇನ್ನೊಂದು ಟೆನ್ ಡೇಸ್ ಒಳಗಾಗಿ ಬೋರ್ಡು ಎಲ್ಲವನ್ನು ಕೂಡ ನಾವು ಹಾಕ್ತೀವಿ. So complete U P S C, K P S C, P S I, police constable, even I A S mentorship program ಕೂಡ ಅಲ್ಲಿ ಪ್ರಾರಂಭ ಆಗುತ್ತೆ. ಸೊ I A S ಎಕ್ಸಾಮ್ಸ್ಗೆ help ಮಾಡಬೇಕು ವಿದ್ಯಾರ್ಥಿಗಳಿಗೆ, ಈ ಕಡೆದ ವಿದ್ಯಾರ್ಥಿಗಳಿಗೆ ಅಂತಲೇ ಇನ್ಸ್ಟಿಟ್ಯೂಟ್ನ ಓಪನ್ ಮಾಡಿದ್ದು. ಬಟ್ ಹಲವಾರು ಕಾರಣಾಂತರಗಳಿಂದ ಕಲ್ಯಾಣ ನಗರದೊಳಗೆ ಬಹಳಷ್ಟು ಜನ ವಿದ್ಯಾರ್ಥಿಗಳಿಗೆ ಗೊತ್ತಿರಲಿಲ್ಲ. ಈಗ ಫೈನಲಿ ಸಪ್ತಾಪುರ್ನಲ್ಲಿ ಓಪನ್ ಕೂಡ ಆಗುತ್ತೆ. ಆ್ಯಂಡ್ ಮುಂಬರುವಂಥ ಎಲ್ಲ ಒಂದು ನೇಮಕಾತಿಗಳಿಗೂ ಕೂಡ ಡೆಫಿನೆಟ್ಲಿ ವಿದ್ಯಾರ್ಥಿಗಳ ಜೊತೆಗೆ ಗೈಡ್ ಮಾಡಲಿಕ್ಕೆ ನಾನು ಮತ್ತು ನಮ್ಮ ಟೀಮ್ ರೆಡಿ ಇರ್ತದೆ ಅಂತ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ guys. Thank you so much for watching the video. ಆಮೇಲೆ ಕೆಳಗಡೆ ಕಮೆಂಟ್ ಹಾಕೋ ಅವಶ್ಯಕತೆ ಇಲ್ಲ. ನಾವು ಸತ್ತ ಮೇಲೆ ಬರುತ್ತೆ, ನೋಟಿಫಿಕೇಷನ್ನೇ ಬರೋದಿಲ್ಲ, ಈ ಜನ್ಮದೊಳಗೆ ಬರೋದಿಲ್ಲ, ಹಾಗೆ ಹೀಗೆ ಅಷ್ಟು ನೆಗೆಟಿವ್ ಆಗಬೇಡ್ರಿ. And don't depend too much on government jobs also. ಇದ್ರ ಮೇಲೇ ಡಿಪೆಂಡ್ ಆಗಬೇಡ್ರಿ. ಸರಿ ಇರಲಿ, ನನಗೆ ಸರ್ಕಾರಿ ಹುದ್ದೆ ಒಳಗೆ ಹೋಗಬೇಕು ಅಂತ ಇದೆ, ಸೊ ಅದಕ್ಕೆ ನಾನು ಇನ್ನೊಂದು ವರ್ಷ ಆದರೂ ಕಾಯ್ತೀನಿ, ನಾನು ಓದ್ತೀನಿ ಅನ್ನುವಂಥ ಒಂದು ಪಾಸಿಟಿವ್ ಫ್ರೇಮ್ ಆಫ್ ಮೈಂಡ್ ಇದ್ದರೆ ಇರ್ರಿ. ಇಲ್ಲ ಅಂದರೆ you can do whatever you want. ನೀವು ಬಿಸ್ನೆಸ್ ಬೇಕಾದರೂ ಶುರು ಮಾಡಿರಿ, that's not a problem. ಅದನ್ನು ಬಿಟ್ಟು ಹೋಮ್ ಮಿನಿಸ್ಟ್ರಿಗೆ ಬೈಯೋದ್ರಿಂದ ಇದರಿಂದ ಏನೂ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ, ಅದು ಸಾಮಾಜಿಕ ಮಾಧ್ಯಮದೊಳಗೆ. ಓಕೆ, ಪಾ ನಾನು ಹೇಳಿದ್ದನ್ನು ಪಾಸಿಟಿವ್ ಆಗಿ ತೊಗೊಳ್ರಿ, ಪಾಸಿಟಿವ್ ಆಗಿ ಇರ್ರಿ, ಪಾಸಿಟಿವ್ ಆಗಿಯೇ ನಿಮ್ಮ ಪ್ರಿಪ್ರೇಷನ್ ಮಾಡಿರಿ, ಅದ್ರ ಮ್ಯಾಗ ಜಾಸ್ತಿ ಫೋಕಸ್ ಮಾಡಿರಿ, ಅದ್ರ ಮೇಲೆ ನಿಮ್ಮ ನಿಮ್ಮ ಎನರ್ಜಿಯನ್ನು ಹಾಕ್ರಿ. ಡೆಫಿನೆಟ್ಲಿ ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much and bye, take care guys. ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. All the best for your preparation.